ಬೆಂಗಳೂರಿಗರೇ, ನೀವು ಗಮನಿಸಲೇಬೇಕಾದಂತ ಸುದ್ದಿ ಇದು. ನಾಳೆ ಈ ರಸ್ತೆಗಳಲ್ಲಿ ನೀವು ಬರಲೇಬೇಡಿ. ನಾಳೆ bengaluru ಇಗೆ ಪ್ರಧಾನಿ NarendraModi ಅವರು ಬರಲಿದ್ದಾರೆ. ಬೆಂಗಳೂರಿಗರೇ, ನಾಳೆ ಈ ರಸ್ತೆಗಳಲ್ಲಿ ನೀವು ಬರಲೇಬೇಡಿ. ಯಾಕಂದ್ರೆ ಪ್ರಧಾನಿ NarendraModi ಅವರು bengaluru ಇಗೆ ಬರ್ತಿದ್ದಾರೆ. ನಾಳಿನ ಕೆಲ ರೂಟ್ಗಳನ್ನ ಬಂದ್ ಮಾಡಲಾಗ್ತಿದೆ. ನಾಳೆ ಮಧ್ಯಾಹ್ನದವರೆಗೆ ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಬಂದ್ ಆಗ್ತಿದೆ. ಬೆಳಗ್ಗೆ 9:30ರಿಂದ 2:30ರವರೆಗೆ ಫ್ಲೈಓವರ್ ಸಂಚಾರಕ್ಕೆ ನಿರ್ಬಂಧವನ್ನ ಹಾಕಿದ್ದಾರೆ. ಬೆಳಗ್ಗೆ 11:30ರವರೆಗೆ ಸಿಟಿಯೊಳಗೆ ಹೆವಿ ವೆಹಿಕಲ್ ಪ್ರವೇಶ ಇಲ್ಲ. ಯಾವುದೇ ರೀತಿಯಾದಂತಹ ಹೆವಿ ವೆಹಿಕಲ್ಗಳು ಒಳಬರಂಗಿಲ್ಲ. ಬೆಳಗ್ಗೆ ಶೇಷಾದ್ರಿ ರಸ್ತೆಯಲ್ಲಿ ಇನ್ನು ಕೆಆರ್ ಸರ್ಕಲ್ ವರೆಗೆ ಸಂಚಾರವನ್ನ ನಿರ್ಬಂಧ ಮಾಡಿದ್ದಾರೆ. ನೀವು ಆ ಭಾಗದಲ್ಲಿ ಓಡಾಡ್ತೀರ ಅನ್ನೋದಾದ್ರೆ ಹೋಗಬೇಡಿ ನಾಳೆ ಈ ಸಮಯದಲ್ಲಿ. ಲಾಲ್ಬಾಗ್ನಲ್ಲಿ ನಾರ್ತ್ ಹಾಗೂ ವೆಸ್ಟ್ ಗೇಟ್ ಕೂಡ ಕ್ಲೋಸ್ ಆಗಿರುತ್ತೆ. ಸಾರ್ವಜನಿಕರು ಸಹಕಾರವನ್ನ ಮಾಡಬೇಕು ಅಂತ ಸದ್ಯ ಪೊಲೀಸರು ಮನವಿ ಮಾಡಿದ್ದಾರೆ. bengaluru ಸಂಚಾರ ಜಂಟಿ ಪೊಲೀಸ್ ಆಯುಕ್ತ ಕಾರ್ತಿಕ್ ರೆಡ್ಡಿ ಅವರು ಸದ್ಯ ಮನವಿಯನ್ನ ಮಾಡಿದ್ದಾರೆ. ಪ್ರಧಾನಿ NarendraModi ಅವರು ಆಗಮಿಸುತ್ತಿರುವಂತಹ ಹಿನ್ನೆಲೆಯಲ್ಲಿ ಹೆವಿ ವೆಹಿಕಲ್ ಒಳಗೆ ಎಂಟ್ರಿ ಕೊಡಂಗಿಲ್ಲ. ಪ್ರಮುಖ ಲೊಕೇಶನ್ಸ್ಗಳು ಏನೇನಿದೆಯಲ್ಲ ಅದನ್ನ ಉಲ್ಲೇಖ ಮಾಡಿ ಇಲ್ಲಿ ಯಾರೂ ಕೂಡ ಈ ಸಂದರ್ಭದಲ್ಲಿ ಬರಬೇಡಿ ಅಂತ. ಬೆಳಿಗ್ಗೆ ಶೇಷಾದ್ರಿ ರಸ್ತೆಯಲ್ಲಿ ಈ ಕೆಆರ್ ಸರ್ಕಲ್ ವರೆಗೂ ಕೂಡ ಸಂಚಾರ ನಿರ್ಬಂಧ ಆಗಿದೆ. ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಕೂಡ ಯಾವುದೇ ರೀತಿಯಾದಂಥ ಎಲೋ ಇಲ್ಲ. ಬೆಳಿಗ್ಗೆ 11:30ರವರೆಗೆ ಸಿಟಿಯೊಳಗೆ ಹೆವಿ ವೆಹಿಕಲ್ ಪ್ರವೇಶ ಇಲ್ಲ, ಬರಂಗಿಲ್ಲ ನಾಳೆ. ಜೊತೆಯಲ್ಲಿ ಇಲ್ಲಿ ಬಹಳ ಪ್ರಮುಖ ಗಮನಿಸಬೇಕು, ಎಲೆಕ್ಟ್ರಾನಿಕ್ ಸಿಟಿಯ ಫ್ಲೈಓವರ್ ಬೆಳಗ್ಗೆ 9:30ರಿಂದ 2:30ರವರೆಗೆ ಸಂಚಾರ ನಿಷೇಧಿಸಲಾಗಿದೆ. ಅಲ್ಲಿ ಯಾರು ಕೂಡ ಹೋಗಂಗಿಲ್ಲ, ರೂಟ್ಗಳು ಬದಲಾಗ್ತಿದೆ. ಹಾಗಾಗಿ ಪರ್ಯಾಯ ಮಾರ್ಗವನ್ನು ಕಂಡುಕೊಳ್ಬೇಕಾಗುತ್ತೆ. ಲಾಲ್ಬಾಗಿನ ನಾರ್ತ್ ಜೊತೆಲಿ ವೆಸ್ಟ್ ಗೇಟ್ ಕೂಡ ಕ್ಲೋಸ್ ಆಗ್ತಿದೆ.